ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀ ರಾಮಾವತಾರ ಸಮಾಪ್ತಿ ಎಂಬ ನೂರ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಶ್ರೀರಾಮನು ಅಯೋಧ್ಯ ಪಟ್ಟಣದಿಂದ ಹೊರಟು ಒಂದೂವರೆ ಯೋಜನ ಪರ್ಯಂತ ನಡೆದು ಪಶ್ಚಿಮ ವಾಹಿನಿಯಾದ ಸರಯೂ ನದಿಗೆ ಬಂದು ಪುಣ್ಯೋದಕವುಳ್ಳ ಆ ನದಿ ತೀರದಲ್ಲಿರುವ ಸಮಯದಲ್ಲಿ ಸರ್ವಲೋಕ ಪಿತಾಮಹನಾದ ಬ್ರಹ್ಮದೇವನು ದೇವತೆಗಳ ಮತ್ತು ಬ್ರಹ್ಮರ್ಷಿಗಳ ಸಮೇತನಾಗಿ ವಿಮಾನ ಶತಕೋಟಿಗಳಿಂದ ಲೋಕವೆಲ್ಲವೂ ಪರಿಪೂರ್ಣವಾಗುವಂತೆ ಸ್ವಯಂ ಪ್ರಕಾಶನಾಗಿ ಬಂದನು. ಆ ಸಮಯದಲ್ಲಿ ದಿವ್ಯ ಪರಿಮಳಯುಕ್ತವಾಗಿ ಪುಣ್ಯಕರವಾದ ವಾಯುವು ಬೀಸುತ್ತಿತ್ತು. ಆಕಾಶದಲ್ಲಿ ಪುಷ್ಪವೃಷ್ಟಿ ಕರೆಯಲ್ಪಟ್ಟಿತು. ವಾದ್ಯ ಕೋಟಿಗಳು ಮೊಳಗುತ್ತಿದ್ದವು. ಗಮ್ ಗಂಧರ್ವ ಅಪ್ಸರಸ್ಸುಗಳು ಗಾನವನ್ನು ನಾಟ್ಯವನ್ನು ಮಾಡುತ್ತಿದ್ದರು. ಆಗ ಶ್ರೀರಾಮನು ಪಾದಗಳಿಂದ ಮೆಲ್ಲಗೆ ಸರಯೂ ನದಿಯ ಪುಣ್ಯ ಸಲಿಲದಲ್ಲಿ ಇಳಿಯುತ್ತಿರಲು ಪಿತಾಮಹನಾದ ಬ್ರಹ್ಮದೇವನು ಆತನನ್ನು ಕುರಿತು, ಎಲೈ ವಿಷ್ಣುವೇ, ನಿನಗೆ ಮಂಗಳವಾಗಲಿ. ನಮ್ಮ ಭಾಗ್ಯದಿಂದ ಇಲ್ಲಿಗೆ ನೀನು ಬಂದೆ. ಇನ್ನು ನಿನ್ನ ತಮ್ಮಂದಿರಾದ ಭರತ ಶತ್ರುಘ್ನರ ಸಹಿತವಾಗಿ ನಿನ್ನ ಸಹಜವಾದ ಶರೀರವನ್ನು ಪ್ರವೇಶ ಮಾಡು. ವೈಷ್ಣವ ಸಂಬಂಧವಾದ ನಿನ್ನ ದಿವ್ಯ ಮಂಗಳ ವಿಗ್ರಹವನ್ನು ಪ್ರವೇಶಿಸಿ ಪರಮಾಕಾಶವಾದ ವೈಕುಂಠವನ್ನು ಪ್ರವೇಶ ಮಾಡು. ನೀನು ಜಗತ್ಕಾರಣನಾದ ಪರಬ್ರಹ್ಮನು, ನೀನೇ ಜಗದ್ರಕ್ಷಕ. ನಿನ್ನ ಸ್ವರೂಪವನ್ನು ಭಾಗ್ಯಹೀನರು ಅರಿಯುವ ಸಮರ್ಥರು ಸಮರ್ಥರು ಯಾರಿದ್ದಾರೆ? ವೇದಗಳಿಗೂ ಯೋಗಿಗಳಿಗೂ ವರ್ಣಿಸಲು ಅಶಕ್ಯವಾದ ಮಹಿಮೆಯುಳ್ಳ ನೀನು ನಿತ್ಯನು, ಅಕ್ಷಯನು, ಚೇತನ ಚೇತನಾತ್ಮಕನು, ಚೇತನ ಅಚೇತನಾತ್ಮಕನು. ಅಪ್ರಾಕೃತವಾದ ನಿನ್ನ ದಿವ್ಯ ಶರೀರವನ್ನು ಪ್ರವೇಶ ಮಾಡು ಎಂದು ಸ್ತುತಿಸಿದನು. ಶ್ರೀರಾಮನು ಆ ಪಿತಾಮಹನ ವಾಕ್ಯವನ್ನು ಕೇಳಿ ತಥಾಸ್ತು ಎಂದು ತಮ್ಮಂದಿರ ಸಹಿತನಾಗಿ ವೈಷ್ಣವ ತೇಜಸ್ಸನ್ನು ಪ್ರವೇಶಿಸಿದನು. ಹಾಗೆ ತನ್ನ ನಿಜ ಶರೀರವನ್ನೈದಿದ ವಿಷ್ಣುವನ್ನು ನೋಡಿ ಬ್ರಹ್ಮಾದಿ ದೇವತೆಗಳು ಪೂಜಿಸಿದರು. ಸಾಧ್ಯಾದಿ ದೇವತೆಗಳು, ಸಪ್ತ ಮರುತ್ತುಗಳು, ಇಂದ್ರ, ಅಗ್ನಿ ಮೊದಲಾದ ಲೋಕಪಾಲಕರು, ಋಷಿಗಳು, ಗಂಧರ್ವ ಅಪ್ಸರಸ್ಸುಗಳು, ಗರುಡರು, ಯಕ್ಷರು, ದೈತ್ಯ ದಾನವ ರಾಕ್ಷಸರು ಮೊದಲಾದ ಸಮಸ್ತರು ಜಯ ಜಯ ಎಂದು ಸ್ತೋತ್ರವನ್ನು ಮಾಡಿ ಮನೋರಥ ಪೂರಣವನ್ನೈದವರಾಗಿ ಸಂತೋಷದಿಂದ ಸಾಧು ಸಾಧು ಎಂದು ಘೋಷಿಸುತ್ತಿದ್ದರು. ಆ ಸಮಯದಲ್ಲಿ ಶ್ರೀರಾಮನು ಬ್ರಹ್ಮದೇವನನ್ನು ಕುರಿತು, ಇವರೆಲ್ಲರೂ ನನ್ನಲ್ಲಿ ಭಕ್ತಿ ಪ್ರೀತಿಗಳನ್ನಿಟ್ಟು ನನ್ನನ್ನು ಅನುಸರಿಸಿ ಬಂದಿರುತ್ತಾರೆ. ನನ್ನ ಸಲುವಾಗಿ ಶರೀರವನ್ನು ತ್ಯಾಗ ಮಾಡುತ್ತಿದ್ದಾರೆ. ಇವರನ್ನು ಉಪೇಕ್ಷೆ ಮಾಡುವುದು ಯುಕ್ತವಲ್ಲ. ಆದ್ದರಿಂದ ನನ್ನ ಸಂಗಡ ಬಂದ ಪ್ರಜೆಗಳಿಗೆ ಉತ್ತಮವಾದ ಲೋಕವನ್ನು ದೊರಕಿಸಬೇಕು ಎಂದು ನುಡಿದನು.
ಬ್ರಹ್ಮದೇವನು ಆತನನ್ನು ಕುರಿತು, ಎಲೈ ಸ್ವಾಮಿ, ಈ ಪ್ರಜೆಗಳು ಸಾಂತಾನಿಕ ಲೋಕಗಳನ್ನೈದಲಿ. ತಿರ್ಯಕ್ ಜಾತಿಗೆ ಸೇರಿದ ಪ್ರಾಣಿಗಳು ಸಹ ನನ್ನ ಸ್ಮರಣೆಯಿಂದ ಪ್ರಾಣಗಳನ್ನು ಬಿಟ್ಟರೆ, ನಿನ್ನ ಸ್ಮರಣೆಯಿಂದ ಪ್ರಾಣಗಳನ್ನು ಬಿಟ್ಟರೆ ಪುಣ್ಯಲೋಕವಾದ ಸಾಂತಾನಿಕ ಲೋಕವನ್ನೈದುವವು. ಇದಕ್ಕೆ ಸಂದೇಹವಿಲ್ಲ. ಈ ಲೋ ಆ ಲೋಕವು ಬ್ರಹ್ಮಲೋಕಕ್ಕೆ ಸಮೀಪದಲ್ಲಿರುವುದು. ಸಮಸ್ತ ಭೋಗ ಸಮೃದ್ಧಿಗಳಿಂದ ಕೂಡಿದ್ದು ದೇವಾಂಶ ಸಂಭೂತರಾದ ಶ್ರೇಷ್ಠರು ತಮ್ಮ ತಮ್ಮ ದೇವಾಂಶಗಳನ್ನು ಹೊಂದಲಿ ಎಂದು ನುಡಿದನು. ಈ ಪ್ರಕಾರದಲ್ಲಿ ಬ್ರಹ್ಮದೇವನು ನುಡಿಯಲು ಎಲ್ಲರೂ ಸರಯೂ ನದಿಯನ್ನು ಪ್ರವೇಶಿಸಿದರು. ಆ ನದಿಯಲ್ಲಿಳಿದ ಪಶು ಪಕ್ಷಿಗಳು, ಮನುಷ್ಯರು, ವೃಕ್ಷರು, ವಾನರರು ಮೊದಲಾದವರೆಲ್ಲರೂ ತಮ್ಮ ದೇಹಗಳನ್ನು ಬಿಟ್ಟು ದಿವ್ಯ ದೇಹಗಳನ್ನು ಪರಿಗ್ರಹಿಸಿ ದಿವ್ಯ ವಿಮಾನಗಳನ್ನು ಆಶ್ರಯಿಸಿ ದೇವತೆಗಳಂತೆ ಆಕಾಶದಲ್ಲಿ ಪ್ರಕಾಶಿಸುತ್ತಿದ್ದರು. ಚರಾಚರಗಳು ಸರಯೂ ನದಿಯ ಉದಕ ಸ್ಪರ್ಶ ಮಾತ್ರದಿಂದ ದೇವ ಶರೀರವನ್ನು ಪರಿಗ್ರಹಿಸಿ ಸ್ವರ್ಗ ಲೋಕವನ್ನೈದಿದವು. ವೃಕ್ಷ ವಾನರರು ಆ ನದಿಯಲ್ಲಿ ದೇಹವನ್ನು ಬಿಟ್ಟು ದೇವತೆಗಳ ಶರೀರವನ್ನು ಪಡೆದು ದಿವ್ಯ ಲೋಕವನ್ನು ಪಡೆದರು. ಈ ಪ್ರಕಾರದಲ್ಲಿ ಶ್ರೀರಾಮನು ಅಯೋಧ್ಯ ಪಟ್ಟಣದಲ್ಲಿದ್ದ ಚರಾಚರಾತ್ಮಕವಾದವೆಲ್ಲವನ್ನು ದೇವಲೋಕವನ್ನೈದಿಸಿ ತನ್ನ ಪಾರ್ಶ್ವಗಣಗಳ ಸಹಿತವಾಗಿ ವಿಷ್ಣು ಲೋಕವನ್ನೈದಿ ಮೊದಲು ಹೇಗೆ ಅಲ್ಲಿದ್ದನೋ ಅದೇ ಪ್ರಕಾರದಲ್ಲಿ ದೇವತೆಗಳಿಗೆ ಪೂಜ್ಯನಾಗಿ ಸಕಲ ಲೋಕಗಳನ್ನು ಪಾಲಿಸಿಕೊಂಡಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.